ಪ್ರಿನ್ಸ್ ಧ್ರುವ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನ ಕೊಡ್ತಾ ಇದೀವಿ ಟ್ರೈಲರ್ ಬಗ್ಗೆ ಮಾತನಾಡೋದಕ್ಕೂ ಮುನ್ನ ಸರ್ ಪ್ರೇರಣಾ ಈ ಕಡೆ ಧನ್ಯತಾ ಪತಿ ಇದಾರೆ ಆ ಕಡೆ ಪೂಜಾ ಪತಿ ಇದ್ದಾರೆ ನೀವು ಸೀನಿಯರ್ ಹೌದು ಸೊ ನೀವೀಗ ಸೀನಿಯರ್ ಪತಿಗಳಲ್ಲಿ ಮೂರು ಜನರಲ್ಲಿ ಏನಾದ್ರೂ ಅಡ್ವೈಸ್ ಕೊಡಬೇಕು ಅಂತ ನಾಗಭೂಷಣ್ ಕೇಳಿದಾರೆ ನಂಗೊಂದು ಅಡ್ವೈಸ್ ಬೇಕು ಅಂತ ಪ್ ಇಲ್ಲಿ ಬಂದಿರೋ ಎಲ್ಲ ಪತ್ರಕರ್ತರಿಗೆ ಮಾಧ್ಯಮ ಮಿತ್ರರಿಗೆ ಈ ಕಾರ್ಯಕ್ರಮ ವೀಕ್ಷಿಸ್ತಿರೋ ಎಲ್ಲ ಪ್ರೇಕ್ಷಕರಿಗೆ ಎಲ್ರಿಗೂ ನಮಸ್ಕಾರ ಡಾಲಿ ಪಿಕ್ಚರ್ಸ್ ನಿರ್ಮಾಣದಿಂದ ವಿದ್ಯಾಪತಿ ಚಿತ್ರಕ್ಕೆ ಟ್ರೈಲರ್ ಲಾಂಚ್ಗೆ ಪ್ರೇರಣಾಪತಿನ ಕರೆದಿದ್ದಕ್ಕೆ ಇಡೀ ಎಂಟೈರ್ ಟೀಮ್ಗೆ ಥ್ಯಾಂಕ್ ಯು ಸೋ ಮಚ್ ಈ ಚಿತ್ರ ತುಂಬಾನೇ ಸೇಫ್ ಹ್ಯಾಂಡ್ಸ್ ಅಲ್ಲಿ ಏನಕ್ಕೆ ಅಂದ್ರೆ ಯೋಗಿ ಸರ್ ಕಾರ್ತಿಕ್ ಸರ್ ಕೆ ಆರ್ ಜಿ ಸ್ಟುಡಿಯೋಸ್ ರಿಲೀಸ್ ಮಾಡ್ತಾ ಅಂದ್ರೆ ಥಿಯೇಟರ್ ಸೆಟ್ ಅಪ್ ಡೆಫಿನೆಟ್ಲಿ ಪ್ರಾಮಿಸಿಂಗ್ ಆಗಿರುತ್ತೆ ಈ ಚಿತ್ರ ಏಪ್ರಿಲ್ ಹತ್ತನೇ ತಾರೀಕು ಬಿಡುಗಡೆ ಆಗ್ತಾ ಇದೆ ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ಚಿತ್ರ ನೋಡಿ ತುಂಬಾ ಚೆನ್ನಾಗಿರುತ್ತೆ ಯಾಕೆಂದರೆ ಎಂಟರ್ಟೈನ್ಮೆಂಟ್ ಅಂತೂ ಡೆಫಿನೆಟ್ಲಿ ಇದೆ ಈ ಚಿತ್ರದಲ್ಲಿ ನಾಯಕ ನಟನಾಗಿ ನಾಗಭೂಷಣ್ ಸರ್ ಅವರು ಆ್ಯಕ್ಟ್ ಮಾಡಿದ್ದಾರೆ ಇವ್ರದ್ದು ಆಲ್ಮೋಸ್ಟ್ ಎಲ್ಲ ಚಿತ್ರನೂ ನೋಡಿದ್ದೀನಿ ಎಸ್ಪೆಷಲಿ ಹನಿಮೋನು ಹನಿಮೋನ್ ನೋಡಿದಾಗಲ್ಲ ಯಾವಾಗ ಹನಿಮೋಟು ಹನಿಮೋಟು ಅಂತ ಹನಿಮೋಂಟು ಬಗ್ಗೆ ಕೇಳ್ತಾ ಇದ್ದೀನಿ ಅಂದರೆ ಏನು ಹೇಳಲಿಲ್ಲ ಅದಾದ್ಮೇಲೆ ಇಕ್ಕಟ್ ಚಿತ್ರ ನೋಡಿದೆ ಮತ್ತು ಟಗರು ಪಲ್ಯ ನೋಡಿದೆ ನಾಗಭೂಷಣ್ ಸರ್ ಈಸ್ ಅ ವರ್ಸೆಟೈಲ್ ಆ್ಯಕ್ಟರ್ ಅಂತ ಹೇಳಿದ್ರೆ ತಪ್ಪಿಲ್ಲ ಈ ಸಿನಿಮಾ ಟ್ರೈಲರಲ್ಲೂ ಅಷ್ಟೇ ತುಂಬಾ ಅನಿಸ್ತಾ ಇದೆ ಅಂದರೆ ಹ್ಯೂಮರಸ್ ಆಗಿದೆ ಡೆಫಿನೆಟ್ಲಿ ಇದು ಒಂದು ಒಳ್ಳೆ ಎಂಟರ್ಟೈನರ್ ಆಗುತ್ತೆ ಅಂತ ಒಂದು ನಂಬಿಕೆ ನನಗಿದೆ ಆ್ಯಂಡ್ ಹೀರೋಯಿನ್ ಆಗಿ ಮಲೈಕಾ ಮ್ಯಾಮ್ ಅವರು ಆ್ಯಕ್ಟ್ ಮಾಡಿದ್ದಾರೆ ಉಪಾಧ್ಯಕ್ಷದಲ್ಲಿ ಅವರು ಆ್ಯಕ್ಟಿಂಗ್ ನೋಡಿದೆ ಇವಾಗ ಎರಡನೇ ಚಿತ್ರ ಸೊ ನಿಮಗೂ ಕೂಡ ಆಲ್ ದಿ ಬೆಸ್ಟ್ ಮೇಡಮ್ ಆ್ಯಂಡ್ ಶಿವತ್ಸ ಅವರು ಹಾಂ ಒಳ್ಳೆ ಟೈಮಿಂಗ್ ಬ್ರಾ ಸೂಪರ್ ಶಿವತ್ ಸ ಅವ್ರು ಮಾಡಿದ್ದಾರೆ ಮತ್ತೆ ಧರ್ಮ ಸರ್ ಮಾಡಿದ್ದಾರೆ ನಮ್ಮ ಪೂರ್ಣಚಂದ್ರ ಸರ್ ಮಾಡಿದ್ದಾರೆ ಅವ್ರದ್ದು ಮೊನ್ನೆ ಇದು ಮರ್ಯಾದೆ ಪ್ರಶ್ನೆ ಚಿತ್ರ ನೋಡಿದೆ ಸೂಪರ್ ಆಲ್ ದ ವೆರಿ ಬೆಸ್ಟ್ ಆ್ಯಂಡ್ ನಿಮ್ಮದು ಎಕ್ಕಾ ಸಾಂಗ್ ಎಕ್ಸ್ಟ್ರಾಡಿನರಿ ಸೂಪರ್ ಆಗಿದೆ ಸೊ ನಮಗೆ ಖುಷಿ ವಿಚಾರ ಏನು ಅಂದರೆ ಎಲ್ಲರೂ ಅಂದರೆ ನನಗೆ ನಮ್ಮ ಅಂಕಲ್ ಏನು ಆ್ಯಂಡ್ ರವಿಚಂದ್ರನ್ ಸರ್ ವ್ಯಕ್ತಿತ್ವದಲ್ಲಿ ಯಾಕೆಂದರೆ ಅಲ್ಲಿ ದುಡಿದು ಕೆರೆಯ ನೀರನ್ನು ಕೆರೆಗೆ ಚಲ್ಲು ಅಂತಾರಲ್ಲ ಸೊ ಆ ಥರ ನಮ್ಮ ಪೀಳಿಗೆಯಲ್ಲಿ ನಮ್ಗಳ ಜೊತೆ ಇರೋದು ಧನಂಜಯ ಅವರು ಯಾಕೆಂದರೆ ಸಿನಿಮಾದಲ್ಲಿ ದುಡಿದು ಹೊಸಬ್ರಿಗೋಸ್ಕರ ಸಿನಿಮಾ ಮೇಲೆ ಇನ್ವೆಸ್ಟ್ ಮಾಡ್ತಾರೆ ಸೊ ಆ ಥರ ಒಳ್ಳೆ ಮನಸ್ಸು ಒಳ್ಳೆ ವ್ಯಕ್ತಿತ್ವ ಇರೋ ವ್ಯಕ್ತಿ ಸೊ ಧನಂಜಯ್ ಅವ್ರಿಗೆ ಒಳ್ಳೇದಾಗೇ ಆಗತ್ತೆ ಯಾಕೆಂದ್ರೆ ಹೀ ಇಸ್ ರಿಯಲ್ ಎಲ್ಲೂ ಆರ್ಟಿಫಿಷಿಯಲ್ ಆಗಿಲ್ಲ ಸೊ ಇವ್ರಿಗೆ ಒಳ್ಳೇದಾಗ್ಲೇಬೇಕು ಒಳ್ಳೇದಾಗಬೇಕು ಅಂದ್ರೆ ಎಲ್ಲ ಕನ್ನಡ ಕಲಾಭಿಮಾನಿಗಳು ದಯವಿಟ್ಟು ಚಿತ್ರ ನೋಡಿ ಆಶೀರ್ವಾದ ಮಾಡಿ ಆ್ಯಂಡ್ ಡೈರೆಕ್ಷನ್ ಮಾಡಿರೋದು ಇಶಾನ್ ಆ್ಯಂಡ್ ಹಸೀನ್ ಅವರು ಸೊ ನಿಮ್ಮಿಬ್ರಿಗೂ ಆಲ್ ದ ವೆರಿ ಬೆಸ್ಟ್ ಇಕ್ಕಟ್ಟು ಚಿತ್ರ ತುಂಬಾ ಚೆನ್ನಾಗಿತ್ತು ಆ್ಯಕ್ಚುಲಿ ನಾನು ನೋಡಾದ ಮೇಲೆ ನಾನು ಎಂಟಿಗೆ ಫೋರ್ಸ್ ಮಾಡಿ ತೋರಿಸಿದ್ದೆ ಚಿತ್ರಾನ್ನ ಇಕ್ಕಟ್ಟು ಸೊ ನಮ್ಮ ವಿದ್ಯಾಪತಿ ವಿದ್ಯಾಪತಿ ಒಳ್ಳೇದಾಗಲಿ ಆಲ್ ದ ವೆರಿ ಬೆಸ್ಟ್ ಏಪ್ರಿಲ್ ಹತ್ತನೇ ತಾರೀಕು ಆಗಿಲ್ಲ ಅಂದ್ರೂ ಏಪ್ರಿಲ್ ಹದಿಮೂರನೇ ತಾರೀಕು ನಾನು ಪ್ರೇರಣಾಪತಿಯಾಗಿ ಪ್ರೇರಣೆನ ಜೊತೆ ಈ ಚಿತ್ರಾನ್ನ ನೋಡ್ತೀನಿ ಆಲ್ ದ ವೆರಿ ಬೆಸ್ಟ್ ಮತ್ತೆ ಆಯ್ತಾ യക് യു താങ്ക് യു സോ മച്ച് ധ്രുവ സർജർ പ്രീതി ಅದಕ್ಕೂ ಮೊದಲು ಮನುಸರ್ ಅದೊಂದಕ್ಕೂ ಮೊದಲು ಗ್ರೂಪ್ ಫೋಟೋಗೂ ಬಿಫೋರ್ ಅಷ್ಟು ಪ್ರೀತಿಯಿಂದ ಬಂದು ನಮ್ಮ ಟ್ರೈಲರ್ ಲಾಂಚ್ ಮಾಡಿ ಪ್ರೇರಣಾ ಮ್ಯಾಮ್ ಜೊತೆಗೆ ಬರ್ತೀನಿ ಅಂತ ಹೇಳಿ ಭರವಸೆ ಕೊಟ್ಟಿದ್ದಕ್ಕೋಸ್ಕರ ನಮ್ಮ ಸಿನಿಮಾ ಕಡೆಯಿಂದ ಧ್ರುವ ಸರ್ಗೆ ಒಂದು ಪುಟ್ಟ ನೆನಪಿನ ಕಾಣಿಕೆ ಇದೆ ದಯವಿಟ್ಟು ಜೋರಾದ ಚಪ್ಪಾಳೆ ಬರಬೇಕು ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಸ್ ಸರ್ ಒನ್ಸ್ ಅಗೇನ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಫಾರ್ ಕಮಿಂಗ್ ಆ್ಯಂಡ್ ವಿಶೇಷ ಗಿಫ್ಟ್ ನೀವು ನೋಡಬಹುದು ಬೆಳ್ಳಿ ಗದೆಯನ್ನ ಕೊಡ್ತಾ ಇದ್ದಾರೆ ಆಂಜನೇಯನ ಪರಮ ಭಕ್ತನಿಗೆ Eu que